ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರ ವಿದ್ಯುತ್ ಶಕ್ತಿ ನಿಯಂತ್ರಣ ಮಂಡಳಿ, ಬೆಂಗಳೂರು ನೀರು ಸರಬರಾಜು ಒಳಚರಂಡಿ ಮಂಡಳಿಗಳು ಯಾವ ರೀತಿ ಕಾಲಕಾಲಕ್ಕೆ ನೀರಿನ ದರವನ್ನು, ವಿದ್ಯುತ್ ಯೂನಿಟ್ ದರವನ್ನು ಪರಿಷ್ಕರಣೆ ಮಾಡ್ತವೆಯೋ ಆ ರೀತಿ ಸಾರಿಗೆಯ 4 ನಿಗಮಗಳ ಟಿಕೆಟ್ ದರಗಳನ್ನು ಪರಿಷ್ಕರಣೆ ಮಾಡಲು 4 ನಿಗಮಗಳ ಆರ್ಥಿಕ ಪರಿಸ್ಥಿತಿಯನ್ನು ಅವಲೋಕನ ಮಾಡಿಕೊಂಡು ಕಾಲಕಾಲಕ್ಕೆ ಟಿಕೆಟ್ ದರವನ್ನು ಪರಿಷ್ಕರಣೆ ಮಾಡಲು ಸಾರಿಗೆ ದರ ನಿಯಂತ್ರಣ ಸಮಿತಿಯನ್ನು ಅಸ್ತಿತ್ವಕ್ಕೆ ತಂದಿದೆ. ಇದು ಒಳ್ಳೆಯ ವಿಚಾರ. ಏಕೆಂದರೆ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ರಾಜಕೀಯ ಪಕ್ಷಗಳು ಜನಸಾಮಾನ್ಯರನ್ನು, ಬಸ್ಸಿನಲ್ಲಿ ಓಡಾಡುವಂಥ ಪ್ರಯಾಣಿಕರನ್ನು ಎದುರಾಕೊಳ್ಬೇಕಾಗ್ತದೆ ಅಂಥೇಳಿ 10 ವರ್ಷ 15 ವರ್ಷ ಆದ್ರೂ ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ತಿಲ್ಲ. ಆದರೆ ವಿದ್ಯುತ್ ಶಕ್ತಿ ನಿಯಂತ್ರಣ ಮಂಡಳಿಯಲ್ಲಿ ಇದೆಯಲ್ಲ, 6 ತಿಂಗಳು 3 ತಿಂಗಳಿಗೆ ಜನಗಳಿಗೆ ಗೊತ್ತಿಲ್ದಂಗೆ 50 ಪೈಸಾ, 75 ಪೈಸಾ, 25 ಪೈಸಾ, 1 ರೂಪಾಯಿ ಈ ಥರ ಒಂದು ಯೂನಿಟ್ಗೆ ಹೆಚ್ಚಳ ಮಾಡುವರು. ಅದು ಯಾವಾಗ ಗೊತ್ತಾಗೋದು? ನಾವು ಕರೆಂಟ್ ಚಾರ್ಜ್ ಕಟ್ಟೋಕೆ ಹೋಗ್ತಿದ್ವಲ್ಲ, ಆಗ ಗೊತ್ತಾಗೋದು. ಬಿಲ್ ಈಸ್ಕೊಂಡಾಗ ಓ ಇಷ್ಟೊಂದದೆ ಯೂನಿಟ್ಗೆ ಇಷ್ಟು ಮಾಡಿಬಿಟ್ಟವ್ರೆ ಅಂತ ಅದು ಮನೆ ಯಜಮಾನನ ಮೇಲೆ ಪರಿಣಾಮ ಬೀರ್ತಿತ್ತು. ಅದೇ ರೀತಿ ನೀರು ಸರಬರಾಜು ಅದೇ ವಿಚಾರ. ಆದರೆ ಸಾರಿಗೆ ನಿಗಮಗಳೇನಾಗ್ತದೆ, 4 ನಿಗಮಗಳಲ್ಲಿ ಬಸ್ಸಲ್ಲಿ ದಿನವಹಿ ಓಡಾಡ್ತಾ ಇರೋದ್ರಿಂದ ದಿನಾಲೂ ಓಡಾಡೋರಿಗೆ ಅದರ ನೇರ ಪರಿಣಾಮ ಬೀಳ್ತದೆ. ದಿನದ ಪಾಸ್ ತಕೋನ್ಗೆ, ವಾರದ ಪಾಸ್ ತಕೋನ್ಗೆ, ತಿಂಗಳದ ಪಾಸ್ ತಕೋನ್ಗೆ, ಅಪ್ರೂಪಕ್ಕೆ ಹೋಗಿ ಬರೋನ್ಗೂ ಆ ದರ ಹೆಚ್ಚಳದ ಪರಿಣಾಮ ನೇರವಾಗಿ ಅವನ ಮೇಲೆ ಬೀಳ್ತದೆ. ಇದನ್ನು ತಪ್ಪಿಸ್ಕೊಳ್ಕೋಕೆ ಸರ್ಕಾರಗಳು ದಾಕ್ಷಾಣೆಗೆ ಬಸರಾಗಿ ಏರೋದಕ್ಕೆ ಜಾಗ ಇಲ್ಲ ಅನ್ನುವಂಗೆ ಜನಸಾಮಾನ್ಯರ ದಾಕ್ಷಾಣೆಗೆ ಬಸರಾಗಿ ಟಿಕೆಟ್ ದರವನ್ನು ಹೆಚ್ಚಳ ಮಾಡುವುದನ್ನು ಕಡೆಗಣಿಸ್ಕೊಂಡು ಬರ್ತಿದ್ರು. ಎಂದೋ ಒಂದು ಸಲ 10% 15% ಹೆಚ್ಚಳ ಮಾಡಿಬಿಟ್ಟಾಗ ಜನ ಹ್ಞೂ ಅಷ್ಟಾಗೋಯ್ತು ಇಷ್ಟಾಗೋಯ್ತು ಅಂತ ಹೇಳ್ತಿದ್ರು. ಇದು ಒಳ್ಳೆಯ ಬೆಳವಣಿಗೆ. ಏಕೆಂದರೆ ಅಲ್ಲಿ ಎಣ್ಣೆ ರೇಟ್ ಹೆಚ್ಚಳ ಮಾಡ್ತಾರೆ, ಯಾರೂ ಮಾತಾಡಲ್ಲ. ಇನ್ನೊಂದು ಇನ್ನೊಂದು ಮತ್ತೊಂದು ಮಗದೊಂದು ಶುಲ್ಕಗಳನ್ನು ಹೆಚ್ಚಳ ಮಾಡ್ತಾರೆ, ಸುಮ್ಮನೆ ಒಂದಿನ ಟೀಕೆ ಮಾಡ್ಕೋತಾರೆ, ಯಾರೂ ಹೆಚ್ಚಳ ಮಾಡಲ್ಲ. 10ರೊಳಗೆ 11, ಇನ್ನೊಂದು 11 ಅನ್ನೋ ರೀತಿ ಇದು ಹೆಚ್ಚಳ ಮಾಡಿದ್ರು 4 ದಿನ ಮಾತಾಡ್ಕೋತಾರೆ, 5ನೇ ದಿನಕ್ಕೆ ಸುಮ್ಮನೆ ಆಗ್ತಾರೆ. ಆದರೆ ಈ ದರ ಹೆಚ್ಚಳದ ಪರಿಣಾಮ ಪ್ರಯಾಣಿಕರಿಗಿಂತ ಹೆಚ್ಚಾಗಿ ನಿರ್ವಾಹಕರ ಮೇಲೆ ಒತ್ತಡ ಬೀಳ್ತದೆ. ಯಾವ ರೀತಿ ಅಂತ ಹೇಳ್ತೀನಿ. ಈಗ KSRTCಯಲ್ಲಿ ಎಕ್ಸ್ಪ್ರೆಸ್ಸಲ್ಲಿ ಒಂದು ಸ್ಟೇಜ್ಗೆ 12 ರೂಪಾಯಿ ಇದೆ.
ಇವರು ಒಂದು 5 ವರ್ಷಕ್ಕೊಂದ್ಸಲಿ 10% ಹೆಚ್ಚಳ ಮಾಡಿಬಿಡಿ ಸರೋಯ್ತದೆ ಅಂದರೆ 12 ರೂಪಾಯಿಂದ 13 ರೂಪಾಯಿ ಆಯ್ತದೆ. 11ನೇ ಹಂತಕ್ಕೆ 81 ರೂಪಾಯಿ ಇದೆ. ಈಗ ನಾವು ನೋಡ್ತಾ ಇರ್ತೀನಿ ಬೆಂಗಳೂರಿಂದ ಮೈಸೂರು ಕೊಳ್ಳೇಗಾಲಕ್ಕೆ ಹೋಗುವಾಗ ಆ 81 ರೂಪಾಯಿ ಟಿಕೆಟ್ ಇರೋನು 1 ರೂಪಾಯಿ ಇಲ್ಲ ಅಂತಾನೆ. 9 ರೂಪಾಯಿ ನಿರ್ವಾಹಕರ ಹತ್ರ ಇಲ್ಲ, 1 ರೂಪಾಯಿ ಪ್ರಯಾಣಿಕನ ಹತ್ರ ಇಲ್ಲ. ಫೋನ್ಪೇ ಮಾಡೋನ್ ಬಿಡಿ. ಅದರಲ್ಲೂ KSRTCಲಿ ಓಡಾಡೋರು ಎಲ್ಲರೂ ಫೋನ್ಪೇ ಮಾಡಿರ್ತಾರೆ. ಅದು ನಗರ ಪ್ರದೇಶ ಅಲ್ಲ, 100ಕ್ಕೆ 10 ಜನ ಫೋನ್ಪೇ ಮಾಡಿದ್ರೆ 90 ಜನ ಟಿಕೆಟ್ನೇ ಖರೀದಿ ಮಾಡ್ತಾರೆ. ಹಾಗೆ 81 ರೂಪಾಯಿ 81 ರೂಪಾಯಿ ಒಂದು 10 ಜನ ಹತ್ತಿದ್ರೆ ನಿರ್ವಾಹಕೊಂದು ಎಷ್ಟು ನಷ್ಟ ಆಗ್ತದೆ? 10 ರೂಪಾಯಿ ನಷ್ಟ ಆಗ್ತದೆ. ಆದರೆ ಪ್ರಯಾಣಿಕ 1 ರೂಪಾಯಿ ಬಿಡಲ್ಲ, ನಮ್ಮ ತಾವ 1 ರೂಪಾಯಿ ಇಲ್ಲ ಅಂದರೆ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಆಡ್ತಾರೆ. ಅದೇ ರೀತಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಈ 6 ರೂಪಾಯಿ, 12 ರೂಪಾಯಿ, 23 ರೂಪಾಯಿ ಮಾಡ್ತಾಯಿವಲ್ಲ, ಹುಚ್ಚೊಂದು ಬರ್ತಾಯಿಲ್ಲ ನಿರ್ವಾಹಕರಿಗೆ. ನಾನು ಹೇಳೋದು ಸರ್ಕಾರಕ್ಕೆ, ಕಿರಾಣಿ ಅಂಗಡಿಗೆ ಹೋಗಿ, ದಿನಸಿ ಅಂಗಡಿಗೆ ಹೋಗಿ, ಕಾಫಿ ಟೀ ಕುಡೀರಿ, ಸಿಗರೇಟ್ ಸೇದಿ, ಮೆಡಿಕಲ್ ಸ್ಟೋರ್ಗೆ ಹೋಗಿ, ಯಾವುದೇ ದಿನವಹಿ ವಿಚಾರವನ್ನು ನಾವು ವ್ಯವಹಾರ ಮಾಡಬೇಕಾದ್ರೆ ಎಲ್ಲ ರೌಂಡ್ ಫಿಗರ್ ಟಿಕೆಟ್ ದರ ಇರ್ತದೆ. ಅಲ್ಲಿ ದರ ರೌಂಡ್ ಫಿಗರ್. ಒಂದು ಕಾಪಿ ಕೊಡೋಣ ಲೋಕಲ್ಲ 10 ರೂಪಾಯಿ, ಒಂದು ಕ್ವಾಲಿಟಿಯಾಗಿರೋ ಕಾಪಿ ಕೊಡೋಣ 20 ರೂಪಾಯಿ, ಒಂದು ಸಿಗರೇಟ್ ಕೊಡೋಣ 20 ರೂಪಾಯಿ, ಕಮ್ಮಿ ಸಿಗರೇಟ್ ಕೊಡೋಣ 10 ರೂಪಾಯಿ, ಒಂದು ಚಾಕ್ಲೇಟ್ ಕೊಡೋಣ 5 ರೂಪಾಯಿ, ಒಂದು ಬಿಸ್ಕತ್ತಿನ ಪೊಟ್ಟಣ ಕೊಡೋಣ 10 ರೂಪಾಯಿ. ಈ ರೀತಿ ಇರುವಾಗ ಈ ನಿಗಮಗಳಲ್ಲಿ ಯಾಕೆ ಈ ತಾರತಮ್ಯ? ಹಾಗಾಗಿ ಸರ್ಕಾರ ಮೊದಲೇ ಏನು ಮಾಡಬೇಕು, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಏನಿದೆ ನನ್ನ ಅನಿಸಿಕೆ, ಯಾಕೆಂದ್ರೆ ನಾನು ಒಬ್ಬ ಪ್ರಯಾಣಿಕನಾಗಿ ಜೊತೆಗೆ ನಿರ್ವಾಹಕನಾಗಿ ಹೇಳ್ತಾ ಇದ್ದೀನಿ, 10-10 ರೂಪಾಯಿನೋ ಎರಡು, 20 ರೂಪಾಯಿನೋ ಎರಡು, 25 ರೂಪಾಯಿನೋ ಒಂದು 4, 30 ರೂಪಾಯಿನೋ ಒಂದು 6, 35 ರೂಪಾಯಿನೋ ಒಂದು 8, ಈ ರೀತಿ ಮಾಡಿಬಿಟ್ರೆ ಸರ್ಕಾರ ಬತ್ತಿದ್ದಂಗೆ ಅಧಿಕಾರಕ್ಕೆ 10% ವೇತನ ಹೆಚ್ಚಳ ಮಾಡಿಬಿಡಿ. ಯಾವುದಾ ಟಿಕೆಟ್ ದರವನ್ನು 10% ಹೆಚ್ಚಳ ಮಾಡಿಬಿಡಿ. ಯಾವ ರೀತಿ? 10-10 ರೂಪಾಯಿ 20 ರೂಪಾಯಿನೋ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ದೂರದಿಂದ ಪ್ರಯಾಣ ಮಾಡ್ತಾರಲ್ಲ, 25 ರೂಪಾಯಿಗೆ 30, 35 ರೂಪಾಯಿಗೆ 40, 30ಕ್ಕೆ 35, ಈ ರೀತಿ ಹೆಚ್ಚಳ ಮಾಡಿಬಿಟ್ರೆ ಯಾರಿಗೂ ತಲೆನೋವಿರುವುದಿಲ್ಲ. ಅದರಲ್ಲೂ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ 6 ರೂಪಾಯಿ 12 ರೂಪಾಯಿ ಮಾಡ್ತಾ ಇರುವಂಥ ತಲೆನೋವು ಇದೆಯಲ್ಲ, ಅದು ಆಡಳಿತ ವರ್ಗದವ್ರಿಗೂ ಗೊತ್ತಾಯ್ತಾ ಇಲ್ಲ, ಸರ್ಕಾರಕ್ಕೂ ಗೊತ್ತಾಯ್ತಲ್ಲ. ಯಾಕೆಂದರೆ ಆಡಳಿತ ವರ್ಗದವ್ರು ಬಂದು ಟಿಕೆಟ್ ಹರಿದಿಲ್ಲ, ಸರ್ಕಾರದ ಸಚಿವನೇ ಆಗಲಿ ಮಂತ್ರಿನೇ ಆಗಲಿ ಶಾಸಕನೇ ಬಂದು ಟಿಕೆಟ್ ಕೊಡೋದಿಲ್ಲ. ಇಲ್ಲಿ ಚಿಲ್ಲರೆ ಸಮಸ್ಯೆ ಅನುಭವ ಆಗೋದಕ್ಕೆ ಅವರೆಲ್ಲ ಕಾರಲ್ಲಿ ಓಡಾಡ್ಕೋತಾರೆ.
ಅದೇ ರೀತಿ KSRTCಲಿ 10% ಟಿಕೆಟ್ ಹೆಚ್ಚಳ ಮಾಡ್ತೀವಿ ಅಂದರೆ ಈಗ 12 ರೂಪಾಯಿ ಇರೋದು 13 ರೂಪಾಯಿ ಆಯ್ತದೆ, ಮತ್ತದೇ ಸಮಸ್ಯೆ. 20 ರೂಪಾಯಿ ಇರೋದು 22 ರೂಪಾಯಿ ಆಯ್ತದೆ, ಅದೇ ಸಮಸ್ಯೆ. 33 ರೂಪಾಯಿ ಇರೋದು 35 ಆಯ್ತದೆ, ಅದೇನು ಸಮಸ್ಯೆ ಆಗಲ್ಲ. 36 ಆದರೆ ಸಮಸ್ಯೆ ಆಯ್ತದೆ. ಅದೇ ರೀತಿ 52 ರೂಪಾಯಿ ಇದೆ 10% ಅಂದರೆ ಅದು 54, 55 ಆದರೆ. ಹಾಗಾಗಿ ಸರ್ಕಾರ ಏನು ಮಾಡಬೇಕು, ಮೊದಲು ಟಿಕೆಟ್ ದರವನ್ನು ರೌಂಡ್ ಫಿಗರ್ ಮಾಡಬೇಕು. ಈಗ 20 ರೂಪಾಯಿ ಇರ್ತದೆ, ಈಗ 12 ರೂಪಾಯಿಂದ 10 ರೂಪಾಯಿ ಮಾಡಿ, ಅದೇನು ಮಾತಾಡಬೇಡಿ ಎಷ್ಟು ವರ್ಷ ಹೋದ್ರೂ. 20 ರೂಪಾಯಿಂದ 25, 33ರದ 35, 40ರದ 45, 43ರದ 45, 52ರದ 55, 58ರದ 60, 65ರದ 70, ಈ ರೀತಿ 5-5 ರೂಪಾಯಿ ಮಡಿಗೆ ಹೋದರೆ 50 ರೂಪಾಯಿನೊಳಗೆ 5 ರೂಪಾಯಿ ಮಡಗಿ. ಸರ್ಕಾರ ಅಧಿಕಾರಕ್ಕೆ ಬತ್ತಿದಂಗೆ ಮಧ್ಯದಲ್ಲಿ ಹೆಚ್ಚಳ ಮಾಡಬೇಡಿ. ಅಧಿಕಾರ ಸ್ವೀಕರಿಸಿದ್ರು ಸಾರಿಗೆ ಸಚಿವರು ಆದೇಶ ಹೊರಡಬೇಕು, ಟಿಕೆಟ್ ದರ ಪರಿಷ್ಕರಣೆ ಮಾಡಿ 10% ಹೆಚ್ಚಳ ಮಾಡಿ, ಮುಗ್ದೋಯ್ತು. ಇನ್ನು 5 ವರ್ಷ ನೆಮ್ಮದಿಯಾಗಿರ್ಬೋದು, ಜನಗಳು ನೆಮ್ಮದಿಯಾಗಿರ್ತಾರೆ, ಸರ್ಕಾರವೂ ನೆಮ್ಮದಿಯಾಗಿರ್ಬೋದು, ನಿಯಮಿತವಾಗಿ ಹಣ ಬರ್ತಾನೆ ಇರ್ತದೆ ಹೆಚ್ಚುವರಿದು. 50 ರೂಪಾಯಿನೊಳಗೆ 5-5 ರೂಪಾಯಿ ಹೆಚ್ಚಳ ಮಾಡಿ ಪ್ರತಿಯೊಂದು ಹಂತಕ್ಕೂ. 50 ರೂಪಾಯಿ ಮೀರಿದ ಮೇಲೆ ಅದು 1ನೇ ಸ್ಟೇಜ್ ಆಗಿರಲಿ 9ನೇ ಸ್ಟೇಜ್ ಆಗಲಿ 10-10 ರೂಪಾಯಿ ಹೆಚ್ಚಳ ಮಾಡಿಬಿಡಿ. ಈ ರೀತಿ ಮಾಡಿದ್ರೆ ಯಾವುದೇ ಕಮಿಟಿಯ ಅಗತ್ಯತೆ ಆಗಲಿ, ಆ ಕಮಿಟಿಗೆ TA, DA, ವೇತನ, ವಾಹನ ಇತ್ಯಾದಿ ಕೊಡುವಂಥ ನೆಸೆಸಿಟಿ ಸರ್ಕಾರಕ್ಕೆ ಇರಲ್ಲ. ಇದ ಒಬ್ಬ ಜನಸಾಮಾನ್ಯನಾಗಿ ನಾನು ಹೇಳ್ತಾ ಇದ್ದೀನಿ. ಹಂಗನ್ಬಿಟ್ಟು ನಾನು ಸರ್ವಜ್ಞ ಮೇಧಾವಿ ಅಂತಲ್ಲ. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ, ಸರ್ವರೊಳಗೊಂದು ನುಡಿಯ ಕಲಿತವನೇ ಸರ್ವಜ್ಞ. ಕೆಲವನ್ನ ಕೇಳುವುದರಿಂದ, ಕೆಲವನ್ನ ನೋಡುವುದರಿಂದ, ಕೆಲವನ್ನ ಅನುಭವಿಸುವುದರಿಂದ ಸರ್ವಜ್ಞ ಅನ್ನುವಂಥ ಮೂರ್ತಿ, ಸರ್ವಜ್ಞ ಅನ್ನುವ ಒಬ್ಬ ಮನುಷ್ಯ ಸೃಷ್ಟಿಯಾಗಿರ್ತಾನೆ. ಆ ಹಿನ್ನೆಲೆಯಲ್ಲಿ ನಾನು ಮಾತನಾಡ್ತಾ ಇದ್ದೇನೆ ವಿನಃ ನಾನೇನೋ ದೊಡ್ಡ ಮೇಧಾವಿ, ಎಲ್ಲ ತಿಳ್ಕೊಂಡಿರೋ ಬೃಹಸ್ಪತಿ, ಸಂಸ್ಥೆ ಆಗುವವುಗಳನ್ನು ಅರ್ದು ಕುಡಿದ್ಬಿಟ್ಟಿದ್ದೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರ ಈ ನಿಟ್ಟಿನಲ್ಲಿ, ಆಡಳಿತ ವರ್ಗದವರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಸರ್ಕಾರಗಳ್ಗೇನ್ರಿ 5 ವರ್ಷಕ್ಕೆ ಬರ್ತವೆ ಹೋಯ್ತವೆ. ಯಾರು ಒಂದು 20 ಜನ MLAಗಳು ಹತ್ತಾಗ ಹೋದ್ರು ಅಂದ್ರೆ 5 ವರ್ಷನೂ ಬಾಳಿಕೆ ಬರಲ್ರವರು. 60 ವರ್ಷ ಇರಬೇಕಾದವರು ಸಂಸ್ಥೆಯ ನೌಕರರು, ಆಡಳಿತ ವರ್ಗದವರು. ಈ 60 ತಿಂಗಳು ಅಧಿಕಾರಕ್ಕೆ ಬಂದವರು ಮಾಡುವಂಥ ಅಧ್ವಾನಕ್ಕೆ ಆಡಳಿತ ವರ್ಗದವರು ನೌಕರ ವರ್ಗದವರು ತೊಂದರೆ ಅನುಭವಿಸೋದು ಬೇಡಿ ಅನ್ನೋದು ನನ್ನ ಕಳಕಳಿಯ ಮನವಿ ರೂಪದ ಸಲಹೆ ಅಷ್ಟೆ. ಎನಿವೇ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ. ಹಾಗೆ ಈ ವಿಡಿಯೋವನ್ನು ನೋಡ್ತಾ ಇರುವಂಥ ಜನಸಾಮಾನ್ಯರು, ನಮ್ಮ ಸಾರಿಗೆ ಸ್ನೇಹಿತರು, ದಯವಿಟ್ಟು S.P.Mallesh @Karunadu123 ಅನ್ನೋ ರೀತಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ನನಗೆ ಉತ್ಸಾಹ ತುಂಬಿದ್ರೆ, ಆಶೀರ್ವಾದ ಮಾಡಿದ್ರೆ, ಮತ್ತೊಂದು ಹೊಸ ಹೊಸ ವಿಚಾರದ ಬಗ್ಗೆ, ಮತ್ತೊಂದು ಹೊಸ ಹೊಸ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವ ನಿಟ್ಟಿನಲ್ಲಿ ನನ್ನ ಅನಿಸಿಕೆಗಳನ್ನು ಸಾಮಾಜಿಕ ಜಾಲತಾಣದ ಮೂಲಕ ಈ ಸಮಾಜಕ್ಕೆ, ಈ ಆಡಳಿತ ವರ್ಗಕ್ಕೆ, ಸರ್ಕಾರದ ಜನಪ್ರತಿನಿಧಿಗಳಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಎನಿವೆ, ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ, ವಂದನೆಗಳು.